ಡಿ ಟ್ಯಾನ್ ಪ್ಯಾಕನ್ನು ತೋರಿಸ್ತಾ ಇದ್ದೀನಿ. ದಿನೇ ದಿನೇ ಹೆಚ್ಚಾಗ್ತಾ ಇರುವಂತಹ ಬಿಸಿಲು ನೋಡಿದ್ರೆ ಎಲ್ಲಿಗೂ ಹೋಗೋದಕ್ಕೆ ಭಯ ಆಗುತ್ತೆ. ಮಕ್ಕಳಿಗೆ ರಜೆ ಬಂದಿದ್ರು ಕೂಡ ಅಯ್ಯೋ ಹೋದ್ರೆ ಆ ಬಿಸಿಲಿನಲ್ಲಿ ಯಾರಪ್ಪ ಹೋಗ್ತಾರೆ, ಹೋದ್ರೆ ಅಷ್ಟು ಸನ್ ಟ್ಯಾನ್ ಆಗುತ್ತೆ, ಸನ್ ಬರ್ನ್ ಆಗುತ್ತೆ, ರ್ಯಾಷಸ್ಗಳಾಗುತ್ತೆ. ಸೊ ಅದನ್ನು ಹೋಗ್ಲಾಡ್ಸೋದಕ್ಕೆ ಮತ್ತೆ ನಾವಿಲ್ಲಿ ಬಂದು ಪಾರ್ಲರ್ಗಳಿಗೆ, ಸಲೂನ್ಗಳಿಗೆ ಸಾವಿರಾರು ರೂಪಾಯಿ ಖರ್ಚು ಮಾಡಬೇಕು ಅಂತ ವೆಕೇಶನ್ಗೆ ಹೋಗದೆ ಮುಂದೂಡ್ತಾ ಇದ್ದೀರಾ? ಖಂಡಿತವಾಗ್ಲೂ ಬೇಡ. ಸೊ ಯಾವುದೇ ರೀತಿಯ ಸನ್ ಟ್ಯಾನ್ ಆಗುತ್ತೆ ಅನ್ನೋ ಭಯ ಇದ್ದರೆ ನಿಮ್ಮ ಹಾಲಿಡೇಸನ್ನು ನೀವು ಆರಾಮಾಗಿ ಎಂಜಾಯ್ ಮಾಡಿಕೊಂಡು ಬರಬಹುದು. ಸೊ ನಾನಿವತ್ತು ಒಂದು ಒಳ್ಳೆಯ ಡಿ ಟ್ಯಾನ್ ಪ್ಯಾಕನ್ನು ತೋರಿಸ್ತಾ ಇದ್ದೀನಿ. ಸೊ ಇದನ್ನು ನೀವು ಮಾಡೋದ್ರಿಂದ ಯಾವುದೇ ರೀತಿಯ ಸನ್ ಟ್ಯಾನ್, ಸನ್ ಬರ್ನ್ ಅಥವಾ ರ್ಯಾಷಸ್ ಏನಾದರೂ ಆಗಿದ್ರೆ ಕಂಪ್ಲೀಟ್ ಆಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ಡಿ ಟ್ಯಾನ್ ಪ್ಯಾಕ್ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು, ಯಾವ ರೀತಿ ಮಾಡಬೇಕು ಅಂತ ನೋಡೋಣ ಬನ್ನಿ. ಡಿ ಟ್ಯಾನ್ ಪ್ಯಾಕ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ಅಕ್ಕಿಯ ನೀರು, ಕಡಲೆ ಹಿಟ್ಟು, ನಿಂಬೆ ರಸ, ಅರಿಶಿನ, ಮೊಸರು. ನೋಡಿದ್ರಲ್ಲ ವೀಕ್ಷಕರೇ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ. ಈಗ ಯಾವ ರೀತಿ ಮಾಡಬೇಕು ಅಂತ ಸ್ಟೆಪ್ಸ್ ಅನ್ನ ನೋಡೋಣ ಬನ್ನಿ. ಮೊದಲಿಗೆ ನಾನು ಒಂದು ಬೌಲ್ ತಗೋತಾ ಇದ್ದೀನಿ. ಮೊದಲಿಗೆ ನಾನು ಆ್ಯಡ್ ಮಾಡ್ತಾ ಇರೋದು ಅಕ್ಕಿಯನ್ನ ವಾಶ್ ಮಾಡಿ ನೀಟಾಗಿ ಎರಡರಿಂದ ಮೂರು ಸತಿ ವಾಶ್ ಮಾಡಿ ನಂತರ ಅಕ್ಕಿಯನ್ನ ನೀರು ಹಾಕ್ಬಿಟ್ಟು ನೆನೆಸಿಟ್ಟಿರುವಂತಹ ನೀರು. ನಮಗೆ ಆ ಅಕ್ಕಿ ಬೇಕಾಗಿಲ್ಲ, ಆ ನೀರು ಮಾತ್ರ ಸಾಕು. ಆ ನೀರನ್ನು ನಾನು ಒಂದು ನಾಲ್ಕು ಸ್ಪೂನಷ್ಟು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಅಕ್ಕಿ ನೀರು ಯಾಕಪ್ಪ ಅಂತಂದರೆ ಇದು ನಮ್ಮ ಸ್ಕಿನ್ನಿಗೆ ಗ್ಲೋ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ರೀತಿಯ ಡೆಡ್ ಸ್ಕಿನ್ ಸೆಲ್ಸ್ಗಳಿದ್ರೆ ಅದನ್ನು ಕಂಪ್ಲೀಟಾಗಿ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಅಕ್ಕಿಯ ನೀರನ್ನು ಹಾಕೊಳ್ತಾ ಇದ್ದೀನಿ. ನಂತರ ನಾನು ಎರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಕಡಲೆ ಹಿಟ್ಟು ಯಾಕಪ್ಪ ಅಂತಂದರೆ ಇದರಲ್ಲಿರುವಂತಹ ಜಿಂಕ್ನ ಅಂಶ ನೀವು ನೋಡಿರ್ಬೋದು. ಮೊದಲಿಂದಾನು ಹಿರಿಯರು ಯಾವುದೇ ರೀತಿಯ ತ್ವಚೆಯ ಸಮಸ್ಯೆ ಇದ್ರೂ ಕೂಡ ಅವರು ಸೋಪನ್ನು ಬಳಸ್ತಾ ಇರಲಿಲ್ಲ, ಬರೀ ಕಡಲೆ ಹಿಟ್ಟನ್ನೇ ವಾಶ್ ಮಾಡ್ತಾ ಇದ್ರು ಅವರು. ಸೊ ಈ ಕಡಲೆ ಹಿಟ್ಟು ನಮ್ಮ ಸ್ಕಿನ್ನಿಗೆ ಏಳ್ ಮಾಡಿಸಿರುವಂಥದ್ದನ್ನೇ ಅಂತ ಹೇಳ್ಬಹುದು. ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ಗಳಿಗೆ ರಾಮಬಾಣ ಅಂತ ಹೇಳ್ಬೋದು. ಸೊ ಈ ಕಡಲೆ ಹಿಟ್ಟನ್ನು ಎರಡು ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ. ನಂತರ ನಾನು ಕಸ್ತೂರಿ ಅರಿಶಿನ ನಾನು ಕಾಲು ಚಮಚದಷ್ಟು, ಒಂದು ಚಿಟಿಕೆಯಷ್ಟು ಹಾಕೊಳ್ತಾ ಇದ್ದೀನಿ. ಸೊ ಈ ಕಸ್ತೂರಿ ಅರಿಶಿನ ನಾವು ಬಳಸೋದ್ರಿಂದ ಲೈಕ್ ಯಾವುದೇ ರೀತಿಯ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ಸ್ ಏನಾದರೂ ಆಗಿದ್ರೆ ಕಂಪ್ಲೀಟಾಗಿ ಹೋಗ್ಲಾಡಿಸಿ ಆ್ಯಂಡ್ ಹೊಸ ಸ್ಕಿನ್ ಬರೋದಕ್ಕೆ, ಅಂದರೆ ಹೊಸದಾಗಿ ಸ್ಕಿನ್ನು ನಿಮಗೆ ತುಂಬ ಬ್ರೈಟ್ನೆಸ್ ಕೊಡೋದಕ್ಕೆ, ಏನೇ ಟ್ಯಾನ್ ಇದ್ರೂ ಕೂಡ ಕಂಪ್ಲೀಟಾಗಿ ಹೋಗ್ಲಾಡಿಸಿ ಒಂದು ಹೊಸ ಸ್ಕಿನ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನು ನಿಂಬೆ ರಸನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ನಿಂಬೆ ರಸದಲ್ಲಿರುವಂತಹ ಸಿಟ್ರಿಕ್ ಆ್ಯಸಿಡ್ ಆಗಿರ್ಬೋದು ಅಥವಾ ವಿಟಮಿನ್ ಸಿ ಆಗಿರ್ಬೋದು, ಇದು ಕೂಡ ಡೀಪಾಗಿ ನಮ್ಮ ಸ್ಕಿನ್ನನ್ನು ಕ್ಲೀನ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಯಾವುದೇ ರೀತಿಯ ಪೊಲ್ಯೂಷನ್ ಆಗಿರಬಹುದು, ಡಸ್ಟ್ ಏನಾದರೂ ಕೂತಿದ್ರೆ, ಸೊ ಪೊಲ್ಯೂಷನಿಂದ ಡಸ್ಟ್ ಏನಾದರೂ ಕೂತಿದ್ರೆ ಅದನ್ನು ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ.
ಸೊ ಫೈನಲ್ ಆಗಿ ನಾನು ಎರಡು ಸ್ಪೂನಷ್ಟು ಮೊಸರನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಮೊಸರು ನಮ್ಮ ಸ್ಕಿನ್ನನ್ನು ತುಂಬ ಸಾಫ್ಟಾಗಿಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಹಾಕಿ ಸೊ ನಾನೀಗ ಎಲ್ಲವೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಸೊ ಕಂಪ್ಲೀಟ್ ಆಗಿ ಮಿಕ್ಸ್ ಮಾಡಿದ್ರೆ ನಮಗೆ ಈ ರೀತಿಯಾದ ಒಂದು pack, de-tan pack ready ಆಗುತ್ತೆ. ಸೊ ಈ ಡಿ ಟ್ಯಾನ್ ಪ್ಯಾಕನ್ನು ನೀವು ಬರೀ ಫೇಸಿಗಷ್ಟೇ ಅಲ್ಲ, ಓವರ್ ಆಲ್ ಬಾಡಿ ಕೂಡ ನೀವು ಅಪ್ಲೈ ಮಾಡಬಹುದು. ಸೊ ಟ್ಯಾನ್ ಅಂತ ಆದರೆ ನೀವು ಬೀಚ್ ಸೈಡ್ ಹೋದರೆ ಓವರ್ ಆಲ್ ಬಾಡಿ ಟ್ಯಾನ್ ಆಗಿರುತ್ತೆ. ಸೊ ನೀವು ಫೇಸ್ ಅಷ್ಟೇ ಅಲ್ಲ, ಓವರ್ ಆಲ್ ಬಾಡಿಗೆ ನೀವು ಹಚ್ಚಿ ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ನೀವು ವಾಶ್ ಮಾಡೋದ್ರಿಂದ ಯಾವುದೇ ರೀತಿಯ ಸನ್ ಟ್ಯಾನ್, ಸನ್ ಬರ್ನ್ ಏನೇ ಆಗಿದ್ರೂ ಕೂಡ ಕಂಪ್ಲೀಟಾಗಿ ನಿವಾರಣೆ ಆಗುತ್ತೆ. ನೋಡಿದ್ರಲ್ಲ ವೀಕ್ಷಕರೇ, ಮನೆಯಲ್ಲೇ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಈಸಿಯಾಗಿ ಒಂದು ಡಿ ಟ್ಯಾನ್ ಪ್ಯಾಕನ್ನು ಯಾವ ರೀತಿ ಮಾಡ್ಕೊಳ್ಬಹುದು ಅಂತ. ಪಾರ್ಲರ್ಗಳಿಗೆ ಹೋಗಿ ನೀವು ಸಾವಿರಾರು ರೂಪಾಯಿ ಖರ್ಚು ಮಾಡಿ ಕೆಮಿಕಲ್ಸ್ಗಳನ್ನು ಹಾಕೊಳ್ಳೋದರ ಬದಲು ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಕಡಿಮೆ ಖರ್ಚಿನಲ್ಲಿ ಯಾವುದೇ ರೀತಿಯ ಅಡ್ಡ ಪರಿಣಾಮ ಇಲ್ಲದೆ ನೀವು ನಿವಾರಣೆ ಮಾಡ್ಕೊಳ್ಬಹುದು. ನೀವು ಸಹ ಖಂಡಿತವಾಗ್ಲೂ ಟ್ರೈ ಮಾಡಿ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಅಂತ ಹೇಳ್ತಾ ಈಗ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ ಅಂತಂದರೆ ಒಂದು ಕ್ವಿಕ್ ಟಿಪ್ನ ಸಮಯ. ಇವತ್ತಿನ ಕ್ವಿಕ್ ಟಿಪ್ ಅಥವಾ ಕಿಚನ್ ಟಿಪ್ ಏನಪ್ಪಾ ಅಂತಂದ್ರೆ, ನಾರ್ಮಲ್ ಆಗಿ ಬೆಂಡೆಕಾಯನ್ನ ಅಂದ್ರೆ ಲೇಡೀಸ್ ಫಿಂಗರ್ನ ನಾವು ಕಟ್ ಮಾಡಬೇಕಾದ್ರೆ ಆ ಲೋಳೆ ಲೋಳೆ ಅಂತದ್ ಬಂದು ತುಂಬಾನೇ ಅಂಟಂಟಿರುತ್ತೆ. ಸೊ ಈ ನಾವು ಕಟ್ ಮಾಡ್ಬೇಕಾದ್ರೆ ಪಾಟ್ ಆಗಿರ್ಬೋದು, ಚಾಕು ಆಗಿರ್ಬೋದು, ನಮ್ಮ ಕೈ ಆಗಿರ್ಬೋದು, ಎಲ್ಲವೂ ಒಂಥರ ಅಂಟಂಟಾಗುತ್ತೆ. ಸೊ ಆ ರೀತಿ ಆಗಬಾರ್ದು ಅಂತಂದ್ರೆ ನೀವು ಕಟ್ ಮಾಡ್ಬೇಕಾದ್ರೆ ಚಾಕು ಏನಿದೆಯಲ್ಲ ಅದಕ್ಕೆ ನೀವು ಸ್ವಲ್ಪ ನಿಂಬೆ ಹಣ್ಣನ್ನು ತಗೊಂಡು ಸುಮ್ಮನೆ ರಬ್ ಮಾಡೋದ್ರಿಂದ ಅದು ಯಾವುದೇ ರೀತಿಯ ಬೆಂಡೆಕಾಯಿನ ಅಂಟಿರುತ್ತಲ್ಲ ಆ ಚಾಕುಗೆ ಅಂಟೋದಿಲ್ಲ. ಸೊ ನೀವು ಈಸಿಯಾಗಿ ಕ್ಲೀನಾಗಿ ಬೇಗ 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 ನೀವು ಕಟ್ ಮಾಡಬಹುದು. ಸೊ ಇದೇ ರೀತಿಯ home remedies ಮತ್ತೆ ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV.